ನಮಸ್ಕಾರ ವೀಕ್ಷಕರೇ, ಅಹಿಂದ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಬಡ ಮಕ್ಕಳ ಉಚಿತ ಪೌಷ್ಟಿಕ ಆಹಾರ ಬಹಿರಂಗ ಮಾರಾಟ. ಉಚಿತ ಪೌಷ್ಟಿಕ ಆಹಾರ ಎಗ್ಗಿಲ್ಲದೆ ಅಕ್ರಮ ಮಾರಾಟ. ಒಂದು ಪೊಟ್ಟಣಕ್ಕೆ ನೂರು ರೂಪಾಯಿ ಮಾರಾಟ. ರಾಜ್ಯದ ಮೂಲೆ ಮೂಲೆಯಲ್ಲೂ ಅಕ್ರಮವಾಗಿ ಮಾರಾಟ. ಅಧಿಕಾರಿಗಳು, ರಾಜಕೀಯ ನಾಯಕರುಗಳಾಗಲಿ ಕಣ್ಣಿದ್ದು ಕುರುಡರು. ಬಡ ಮಕ್ಕಳ ಉಚಿತ ಪೌಷ್ಟಿಕ ಆಹಾರ ಬಹಿರಂಗ ಮಾರಾಟ. ಕರ್ನಾಟಕ ರಾಜ್ಯ ಸರ್ಕಾರದ ಕಲ್ಯಾಣ ಕಾರ್ಯಕ್ರಮದಲ್ಲೊಂದಾದ ಮಕ್ಕಳಿಗೆ ಉಚಿತ ಪೌಷ್ಟಿಕ ಆಹಾರವು ಮಸಾಲ ಸಾಂಬಾರ್ ಎಂಬ ಪದಾರ್ಥವು ಕರ್ನಾಟಕದ ಉತ್ತರ ಭಾಗ ಆಗಿರಬಹುದು, ದಕ್ಷಿಣ ಭಾಗ ಆಗಿರಬಹುದು, ಎಗ್ಗಿಲ್ಲದೆ ಅಕ್ರಮವಾಗಿ ಮಾರಾಟವಾಗುತ್ತಿದೆ. ಒಂದು ಪೊಟ್ಟಣಕ್ಕೆ ನೂರು ರೂಪಾಯಿ ಅಂತೆ. ಹೇಗಿದೆ ನೋಡಿ ಅಂದದರ್ಬಾರು. ಮಕ್ಕಳಿಗೆ ಇರುವ ಪೌಷ್ಟಿಕ ಪದಾರ್ಥವು ರಾಜ್ಯದ ಮೂಲೆ ಮೂಲೆಯಲ್ಲೂ ಅಕ್ರಮವಾಗಿ ಮಾರಾಟವಾಗುತ್ತಿದ್ದು, ಮುದುಕರು, ಮೋಟರು ಎಲ್ಲರ ಕೈಗೂ ಸಿಗುತ್ತಿದೆ. ಎಗ್ಗಿಲ್ಲದೆ ನಡೆಯುತ್ತಿರುವ ಈ ಅಕ್ರಮವು ಸ್ಥಳೀಯ ಜಿಲ್ಲಾ ಆಡಳಿತಕ್ಕಾಗಲಿ ತಾಲೂಕು ಆಡಳಿತಕ್ಕಾಗಲಿ ಕಾಣಲಿಲ್ಲವಾ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಲಿ ಅಥವಾ ಸರ್ಕಾರದ ಪಾಲುದಾರ ರಾಜಕೀಯ ನಾಯಕರುಗಳಾಗಲಿ ಕಣ್ಣಿದ್ದು ಕುರುಡರಾಗಿದ್ದಾರಾ ಅಥವಾ ಅವರಿಗೂ ಇದರಲ್ಲಿ ಪಾಲು ಹೋಗುತ್ತಿದೆಯಾ ಎಂಬ ಅನುಮಾನವು ಜನರಲ್ಲಿ ಬಂದಿರುವುದು ಸುಳ್ಳಲ್ಲ. ಇದಕ್ಕೆ ಪೂರಕ ಎಂಬಂತೆ ನಮ್ಮ ಮಾಧ್ಯಮದ ಸಂಸ್ಥೆಯ ಬಳಿ ಇರುವ ಸಾಕ್ಷಿಗಳೇ ಇದಕ್ಕೆ ಉದಾಹರಣೆ. ಸದ್ಯಕ್ಕೆ ನಮಗೆ ಸಿಕ್ಕಿರುವ ಸಾಕ್ಷ್ಯದ ತುಣುಕು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕೆಂಬಾವಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಗನೂರು ಗ್ರಾಮದಲ್ಲಿ ರಸ್ತೆಯಲ್ಲಿ ಮಾರಾಟ ಮಾಡುತ್ತಿರುವ ದೃಶ್ಯ. ದೃಶ್ಯದಲ್ಲಿ ಮಕ್ಕಳು ಸೇವಿಸಬೇಕಾದ ಪದಾರ್ಥವನ್ನು ಮಾರಾಟ ಮಾಡುತ್ತಿರುವ ವ್ಯಕ್ತಿಯ ಹೆಸರು ಮಹಂತಯ್ಯ ಖಾನಾಪುರ ಎಸ್ಕೆ ಎಂದು ತಿಳಿದುಬಂದಿದೆ. ಇಷ್ಟಕ್ಕೂ ಮಕ್ಕಳು ಸೇವಿಸಬೇಕಾದಂತಹ ಆಹಾರವನ್ನು ನಮ್ಮ ಬಳಿ ಇರುವ ಸಾಕ್ಷ್ಯಚಿತ್ರದಲ್ಲಿ ಕಾಣುತ್ತಿರುವ ವ್ಯಕ್ತಿಗೆ ಈ ಪದಾರ್ಥವನ್ನು ಮಾರಾಟ ಮಾಡಲು ಕೊಟ್ಟವರಾದರೂ ಯಾರು? ಇದರಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಪಾಲುದಾರರಾಗಿದ್ದಾರಾ? ಅದರಲ್ಲೂ ಎಕ್ಸ್ಪೈರಿ ಆಗಿರುವ ಈ ಪದಾರ್ಥವನ್ನು ಮಾರಾಟ ಮಾಡುತ್ತಿದ್ದಾರೆ. ಇದನ್ನು ಕೊಂಡು ತಿಂದರೆ ತಿಂದವರು ಗೋವಿಂದನ ಪಾದವೇ ಗತಿ. ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ. ಒಂದು ವೇಳೆ ಮಕ್ಕಳು ಸೇವಿಸಲು ಯೋಗ್ಯವಿಲ್ಲದಿದ್ದರೆ ಇಂತಹ ಪದಾರ್ಥವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಅದನ್ನು ಕಾನೂನಾತ್ಮಕವಾಗಿ ನಾಶಪಡಿಸಬೇಕಾದುದು ಕರ್ತವ್ಯ. ಆದರೆ ಇಲ್ಲಿ ಕರ್ತವ್ಯ ಲೋಪವು ಎದ್ದು ಕಾಣುತ್ತಿದ್ದು, ಅಧಿಕಾರಿಗಳ ಸಹಾಯದಿಂದ ಅಥವಾ ಬೇಜವಾಬ್ದಾರಿಯಿಂದ ಈ ಪದಾರ್ಥವು ರಾಜ್ಯದ ಮೂಲೆ ಮೂಲೆಯಲ್ಲಿ ದೊರಕುವಂತೆ ಆಗಿದೆಯಾ ಎಂಬ ಸಂಶಯ. ನಮ್ಮ ಮಾಧ್ಯಮ ಪ್ರತಿನಿಧಿಗೆ ಕಂಡದ್ದು ಅಧಿಕಾರಿಗೆ ಕಾಣದಂತಾಯಿತೇ? ಎಂತ ವಿಪರ್ಯಾಸ! ಮಕ್ಕಳ ಸಂಡೂಸ್ ತಿನ್ನುವ ಕೆಲಸವನ್ನು ಮಾಡುತ್ತಿರುವ ಇಂತಹ ನೀಚ ವ್ಯಕ್ತಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಸರ್ಕಾರ ಕೂಡಲೇ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಸೂಕ್ತವಾದ ತನಿಖೆಯನ್ನು ಮಾಡಬೇಕು ಎಂಬುದು ಸಾರ್ವಜನಿಕರ ಆಶಯ.
ಒಂದು ವೇಳೆ ಇದು ತ್ವರಿತವಾಗಿ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಮಕ್ಕಳು, ವಯಸ್ಕರರು ಇಂತಹ ಎಕ್ಸ್ಪೈರಿ ಆಗಿರುವ ಪದಾರ್ಥವನ್ನು ತಿಂದು ಅಜೀರ್ಣ ಆಗಿ ತಿನ್ನುವವರ ಆರೋಗ್ಯಕ್ಕೆ ಆಗಬಾರದು. ಆದರೆ ಅದಕ್ಕೆ ನೇರವಾಗಿ ಸರ್ಕಾರವೇ ಆಗಿರುತ್ತದೆ. ಜನರ ಆರೋಗ್ಯ ಹದಗೆಡುವ ಮುನ್ನ ಸರ್ಕಾರವು ಗಂಭೀರವಾಗಿ ಇದನ್ನು ಪರಿಗಣಿಸಿ ಅಕ್ರಮ ಮಾರಾಟ ಮಾಡುತ್ತಿರುವವರ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬುದು ಸಾರ್ವಜನಿಕರ ಹಾಗೂ ನಮ್ಮ ಪತ್ರಿಕಾ ಸಂಸ್ಥೆಯ ಆಶಯವಾಗಿದೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಯು ಮರುಕಳಿಸದಂತೆ ಎಚ್ಚರಿಕೆಯಿಂದ ಇರಬೇಕೆಂಬುದು ಮನವಿ.
ಅದೇ ಕೊಡು ಹೇಳ್ರಿ ಕರ.
ಏಟ್ಕೊಂದು ಕೊಟ್ಟೆಯಪ್ಪ? ಕೊಡು ಅವ್ನಿಗೆ ಒಂದು ಎರಡು ಕೊಡು.
ನೂರು ರೂಪಾಯಿ ನೂರು ರೂಪಾಯಿ ಭಾಳ ಆಯ್ತು ನೋಡಿರಿ.
ಹಾಂ,
ಡೇಟ್ ಮುಗ್ದೈತಿ, ಮಾರ್ಚ್ ಮೇ ಮೂವತ್ತೊಂದಕ್ಕೆ ಮುಗೀತು ಡೇಟ್, ಅದಕ್ಕೆ ಆಯ್ತು ನಾನು. ಈ ಡೇಟ್ ಅದ ನೋಡಿರಿ ಈಗ.
ಅಲ್ಲಿ ಇವೆಲ್ಲ
ಅಲ್ಲ, ಇಸ್ವಿ ಅದಾವ ಇಲ್ಲಿ ನೋಡ್ರಿ ಅಲ್ಲಿ. ಇಸ್ವಿ ಮು ಡೇಟ್ ಎಕ್ಸ್ಪೈರ್ ಆಗಿಂದ ತೊಗೊಳಕ್ಕೆ ಬರೋದಿಲ್ಲ.
ಮಸಾಲ ಮಸಾಲ ಇದಿಲ್ಲ ರೀ ಅದು
ಹ್ಞೂ ಹ್ಞೂ
ಹ್ಞೂ
ಸಾಂಬಾರು ಮಸಾಲ.
ಹ್ಞೂ
ಇದು ಹದಿನಾಲ್ಕು ವರ್ಷದ ಮೇಲ್ಪಟ್ಟ ಮಹಿಳೆಯರಿಗೆ ಕೊಡೋದು ಇದು.
ಹ್ಞೂ
ಮತ್ತು ಇದು ಬೇಕವಲ್ಲ ರೀ ಹೇಳು.
ಮತ್ತು ಅದಕ್ಕೆ ಡೇಟ್ ಭಾಳ ಐತಿ, ಎಷ್ಟು ನೂರು ಭಾಳ ಆತ ಕೊಡ್ದು ಹೇಳು.
ಏಟ ನೂರಾ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ಕೊಡ್ತಾರಲ್ಲ ಮತ್ತೆ.
ಹ್ಞೂ
ಐವತ್ತು ರೂಪಾಯಿ ಒಂದು
ಹ್ಞೂ
ನೋಡು,
ಇಲ್ಲ ಇಲ್ಲ.
ಹಾಂ, ಈಗ ಮತ್ತೆ ಅಲ್ಲಿ ಕುಡಿಲ್ಲ.
ಏ ಅಲ್ಲಿ ಪುಡಿ ಅದಕ್ಕೆ ತರಂದೆ ನೀನು ಇದ್ದು ಕೊಡಲ್ಲ.
ಕಡಿಮೆ ಮಾಡಿ ಕೊಡು,
ಎಲ್ಲಿ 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 ತೊಗೊಂಡೆ ಅವ್ರನ್ನ?
ಏ ಎಲ್ಲೇನ ನಿಮ್ಮಂತ ತಂದು ಕೊಟ್ಟಿರ್ತಾರೆ. ಎಲ್ಲಿ ತೊಗೊಂಡು ಏನು ಮಾಡ್ದು, ಯಾರ ಮನೆಗೆ ಹೋಗಿದ್ದಿ ಅಂದ್ರೆ ನಾ ಏನು ಹೇಳೋಣ ನಾನು?
ಕಡಿಮೆ ಮಾಡಿ ಕೊಡು ಅಂತಂದೆ.
ನಮ್ಮ ನಮ್ಮಂಥವ್ರು ನಮ್ಮಂಥವ್ರು ಕೊಟ್ರೆ ತೊಗೊಂಬಿಡ್ತೆ.
ಎರಡು ಪ್ಯಾಕೆಟ್ ತೊಗೋತಿ ಕಡೆಗೆ. ಹಾಂ,
ನೀವು ಯಾರನ್ನ ಕೊಟ್ಟಿರ್ತಾರೆ
ಅಲ್ಲ, ನಮ್ಮಂಥವ್ರು ಹೆಂಗೆ ಕೊಡ್ತಾರೆ ಅವ್ರು? ಯಾರ ಬಲ್ಲಿ ಗೌರ್ಮೆಂಟ್ ಬಲ್ಲಿ ಸಿಗ್ತಾವೆ, ಅಂಗನವಾಡಿ ಬಲ್ಲಿ ಸಿಗ್ತಾವೆ.
ಅಲ್ಲ, ಯಾರ ಬಲ್ಲೆ ಸಿಗಲಿ, ಯಾರನ್ನ ಕೊಟ್ಟಿರ್ತಾರೆ, ಎಲ್ಲೇನ ತಂದಿರ್ತೀರಿ, ಯಾರಿಗೇನ ವ್ಯಾಪಾರ ಮಾಡಿರ್ತಾರೆ ನಿಮ್ಮಂಥವ್ರು.
ಹ್ಞೂ
ನೋಡಿ ಎರಡು ತೊಗೋತೀನಿ, ಕಡಿಮೆ ಮಾಡಿ ಕೊಡು.
ಹ್ಞೂ ಸರಿ ತಗೋ.
ಎಷ್ಟು ಕಂತು
ಐವತ್ತು ರೂಪಾಯ್ಗೆ ಒಂದು ಕೊಡು ಮತ್ತೆ.
ಐವತ್ತು ರೂಪಾಯಿ ಹೆಂಗೆ ಬರ್ತದೆ?
ಹಾಂ, ಐವತ್ತು ರೂಪಾಯ್ಗೆ ಒಂದು ಬರಲ್ಲ.
ಡೇಟ್ ಮುಗ್ದವ ಅದ್ರದ್ದು, ಅದಕ್ಕೆ ಆತು ನಾನು.
ಡೇಟ್ ಹೆಂಗೆ ಮುಗ್ತಾವ್ರಿ?
ಅಲ್ಲಿ ಐತೆ ನೋಡಿ, ಇಸ್ವಿ ಐತೆ ನೋಡಿ ಅಲ್ಲಿ.
ಏ
ನೀವು ಬೇಕಾ ಯಾರು ಬೇಕಾ ತೋರಿಸು, ಬ ಡೇಟ್ ಐತೆ ನನಗೆ ಹಂಗೆ ಕೊಡು.
ಎಲ್ಲಿ ತೋರ್ಸ್ಲಕ್ಕೆ ಹೋಗ್ಲಿ, ಎಲ್ಲಿ ಏನು ಮಾಡ್ಲಕ್ಕೆ ಹೋಗ್ಲಿ ನಾನು?
ಹಂಗಲ್ಲ ಸರ್, ಡೇಟ್ ಇಲ್ಲ, ಅದು ಎಕ್ಸ್ಪೈರಿ ಮುಗ್ದೈತೆ ಅದ್ರದ್ದು, ಅವಧಿ ಮುಗ್ದೈತೆ ಅದ್ರದ್ದು.
ಏ
ತೋರಿಸು, ಯಾರು ಬೇಕಾ ನೀವು ಕಲ್ತಾರ ತೋರಿಸು, ತೋರ್ಸ್ಕರಿ ನನಗೆ ಇದು ಮಾಡು.
ತೋ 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 ನಾವು ಎಲ್ಲಿ ತೋರ್ಸ್ಲಕ್ಕೆ ಹೋಗ್ಲಿ, ಎಲ್ಲಿ ಏನು ಮಾಡ್ಲಕ್ಕೆ ಹೋಗ್ಲಿ, ಅವೆಲ್ಲ ಯಾರ ಬಲ್ಯಕ್ಕೆ ಹೋಗಿ ಇದು ಮಾಡಿ ಯಾರ ಬಲ್ಯಕ್ಕೆ ಹೋಗಿ ಏನು ಮಾಡ್ತೀವಿ?
ಮತ್ತೇನದ? ಹ್ಞೂ ಮತ್ತು ಅದಕ್ಕೆ ಡೇಟ್ ಮುಗಿಸಲ್ಲ, ಕಡಿಮೆ ಮಾಡಿ ಕೊಡಪ್ಪ ಅಂತ ಹೇಳ್ತೇನೆ.
ಬರೋಣ ಬರೋಣ ತೋರಿ.
ವರದಿ H M Havaldar, Ahinda T V, Yadgir. ಇದಾಗಿತ್ತು ಈ ಕ್ಷಣದ ಅಹಿಂದ ನ್ಯೂಸ್. ನಮಸ್ಕಾರ.